ಹೊಡೆದ ಹೊಡೆದಾಡಿದ್ದು, ಜಗಳ ಆಡಿದ್ದೆ ಎಲ್ಲ ಉಂಟು.
ಹ್ಮ್.
ಅಂದ್ರೆ ಅಷ್ಟೊಂದು ಇಷ್ಟಪಡ್ತಿದ್ದೆ. ಬಟ್ ಕೊನೆಗೆ ಒಂದ್ ಒಂದಿನ ಸಿನಿಮಾ ಚೆನ್ನಾಗಿರಲ್ಲ, ಅದಕ್ಕೆ ಓಡಲ್ಲ.
ಸಿನಿಮಾ ಚೆನ್ನಾಗಿ.
ಕಾಂಟ್ರವರ್ಸಿ ಅಂತಲ್ಲ, ಕೆಲವರು ಬರೆಯೋಕೆ ಹಿಂದೆ ಮುಂದೆ ನೋಡೋದು ಅಥವಾ ಧೈರ್ಯ ಮಾಡದಿರೋಂಥ ವಿಷಯಗಳನ್ನ ನಾನು ಬರೀತಿದ್ದೆ.
ಹ್ಮ್ ಹ್ಮ್
ಈಗ ಈಗ ರಾಜ್ಕುಮಾರ್ ಅವರು ಅಂದ್ರೆ ಅದು separate category.
Hmm.
Number one two three ಎಲ್ಲ ಶುರುವಾಗೋದು ರಾಜ್ಕುಮಾರ್ ಅವ್ರ ಸರ್ ಆದ್ಮೇಲೆ.
ಹರಿಪರಾಕು ಕಾಂಟ್ರವರ್ಸಿಗೆ ಏನ್ ಲಿಂಕ್ ಇದೆ?
ಕಾಂಟ್ರವರ್ಸಿ ಅಂತಲ್ಲ, ಕೆಲವರು ಬರೆಯೋಕೆ ಹಿಂದೆ ಮುಂದೆ ನೋಡೋದು ಅಥವಾ ಧೈರ್ಯ ಮಾಡದಿರೋಂಥ ವಿಷಯಗಳನ್ನ ನಾನು ಬರಿತಿದ್ದೆ.
ಹ್ಮ್
ಅಂದ್ರೆ ನಾನು ಯಾರಿಗೂ ಅಯ್ಯೋ ಅವ್ರೇನ್ ಅನ್ಕೊಂತಾರೆ ಇವ್ರೇನ್ ಅನ್ಕೊಂತಾರೆ ಇದು ಯಾವತ್ತು ನಾನು ಯಾರ ಜೊತೆಗೂ ಆಲ್ಮೋಸ್ಟ್ ನಂದು ಇಷ್ಟು ವರ್ಷಗಳ ಸಿನಿಮಾ ಇದ್ರು ಹೀರೋಗಳ ಜೊತೆ ಅವ್ರ ಜೊತೆ ಇವ್ರ ಜೊತೆ ಫೋಟೋಗಳು ಇರೋದು ತುಂಬಾ ಕಮ್ಮಿ.
ಹ್ಮ್
ಆ, ಅಂದ್ರೆ ದ- ತಪ್ಪು ಅಂತ ನಾನು ಹೇಳಲ್ಲ, ಅವರು ಖುಷಿ ಎಲ್ಲರಿಗೂ ತೆಗಿಸ್ಕೋಬೇಕಂತ ಫೋಟೋ ತೆಗಿಸ್ಕೊಂತ ಆಸೆ ಇರುತ್ತೆ. ಬಟ್ ನಾನು ತೀರಾ ಕಮ್ಮಿ ಅಂದೆ. ಅದರಲ್ಲೂ ಎಷ್ಟೋ ಸಲ ಅವರೇ ಬೈ ಬನ್ರಿ ಕರೆದ್ಬಿಟ್ಟು ತೆಗೆಸ್ಕೊಂಡಿರ್ತಾರೆ. ಅವಾಗ ನಾನು ಇಲ್ಲ ಅನ್ನಕ್ಕೂ ಆಗಲ್ಲ.
ಹೌದು.
ಒಂದ್ ಸ್ವಲ್ಪ ನನ್ ಮೊದ್ಲಿಂದ ಸ್ವಲ್ಪ ಮುಜುಗರದ ಮನುಷ್ಯ. ನನ್ನ ಬಿಹೇವಿಯರ್ಗೂ ನನ್ನ ಬರವಣಿಗೆಗೂ ತುಂಬಾ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಓಕೆ
ನನ್ ಬರವಣಿಗೆ ನೋಡ್ಬಿಟ್ಟು ಕೆಲವರು ಇವ್ನು ಏನೋ ಸಿಕ್ಕಾಪಟ್ಟೆ ಮಾತಾಡ್ತಾನೆ ಅಂತ ಅನ್ಕೊಂಡಿರ್ತಾರೆ, ಅಥವಾ ಇವ್ನ್ ಏನೋ ರ್ಯಾಶ್ ಪಾರ್ಟಿ ಹಂಗೆ ಹಿಂಗೆ ಕಿರಿಕಿರಿ. ಇಲ್ಲ, ನಾನು ಅರುಣ್ ಸಾಗರ್ ಅವ್ರ ಇಷ್ಟ ಮಾತಾಡ್ಬೇಕಾದ್ರೆ ಮಾತ್ರ ಹಿಂಗಿರ್ತೀಯಲ್ಲ, ಬರೆಯೋದು ಹಿಂಗೆ ಅಂತ ಅಂದಿದ್ದು ಉಂಟು.
ಓಕೆ
ಸೊ ಅದ್ ನನ್ನ ನೇಚರ್ ಅದಂಗೆ. ಅದೇ ನಂಗೆ ಜಾಸ್ತಿ ಈ ಇಂಟರ್ವ್ಯೂ ಅಂತೇಳಿ ಇಷ್ಟು ಮಾತಾಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಹ್ಮ್.
ಮಾತಾಡಲ್ಲ. ನಿಮ್ಮ ಫೇವ್ರೆಟ್ ಹೀರೋ?
ನನ್ ಚೈಲ್ಡ್ಹುಡ್ ಫೇವ್ರೇಟ್ ಅಂದ್ರೆ ಅಂಬರೀಷ್ ಅವರು.
ಅಂಬರೀಶ್ ಅವರ.
ಹ್ಮ್.
ಓಕೆ, ಆಮೇಲೆ
ಈಗ ಈಗ ರಾಜ್ಕುಮಾರ್ ಅವರು ಅಂದ್ರೆ ಅದು separate category.
Hmm
Number one two three ಎಲ್ಲ ಶುರುವಾಗೋದು ರಾಜ್ಕುಮಾರ್ ಸರ್ ಆದ್ಮೇಲೆ, ಅಣ್ಣವ್ರು ಆದ್ಮೇಲೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅಣ್ಣವರು ಯೂನಿವರ್ಸಲ್, ಅವ್ರ ನಂಬರ್ಗಳನ್ನ ಮೀರಿದವರು.
ಹೌದು, ಯೂನಿವರ್ಸಲ್ ಹೀರೋ. ಓಕೆ,
ಸೊ ನನಗೆ ಅಂಬರೀಷ್ ಅಂದ್ರೆ ಇಷ್ಟ.
ಅಂಬರೀಶ್ ಅಂದ್ರೆ ಇಷ್ಟ.
ಈ ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ಅಂಬರೀಷ್ ಗೋಸ್ಕರ ಜಗಳ ಆಡ್ತಿದ್ದೆ.
ಹಾಂ.
ನನಗೆ ಬಹಳ ಖುಷಿಯಾಗಿದ್ದು, ನೀವು ಕೇಳಿದ್ ಒಳ್ಳೇದಾಯ್ತು, ಒಂದು ವಿಷಯ ಹೇಳ್ಕೋಬಹುದು ನನಗೆ ಖುಷಿ ಆಗುವಂಥದ್ದು. ಸಣ್ಣವನಿದ್ದಾಗ ಅಂದ್ರೆ ಕ್ಲಾಸಲ್ಲಿ ಇರ್ತಾರಲ್ಲ, ಕೆಲವರಿಗೆ ವಿಷ್ಣುವರ್ಧನ್ ಇಷ್ಟ, ಕೆಲವರಿಗೆ ಪ್ರಭಾಕರ್ ಇಷ್ಟ, ಕೆಲವರಿಗೆ ಶಂಕರ್ ನಾಗ್, ಬಿಟ್ರೆ ಅಂಬರೀಷ್ ಇಷ್ಟ.
ಹ್ಮ್
ಇನ್ನೊಂದ್ ನಾಲ್ಕು ಜನ ಮೈನ್ ಹೀರೋಗಳ ಅದು ಇದ್ದಿದ್ದೆ ಮಾಸ್ ಹೀರೋಗಳು ಅಂತ ಅವರೇ ಅಲ್ವಾ.
ಹೌದು
ಸೊ ಆವಾಗ ಅವಾಗಿಂದ ನಮ್ಗೆ ಅಂಬರೀಷ್ ಅಂದ್ರೆ ಇಷ್ಟ. ಅಂಬರೀಷ್ ಅವರೆಲ್ಲ ಸಿನಿಮಾಗಳನ್ನು ನಮ್ಮೂರಿಗೆ ಅಂದ್ರೆ ಅವಾಗೆಲ್ಲ ರಿಲೀಸ್ಗೆಲ್ಲ ಬರ್ತಿರ್ಲಿಲ್ವಲ್ಲ, ನಮ್ದು ಹಿರಿಯೂರು ಅಂತ ತಾಲೂಕು, ಅಲ್ಲಿಗೆಲ್ಲ ಬರೋಷ್ಟು ಲೇಟ್ ಆಗ್ತಿತ್ತು.
ಹೌದು. ಹ್ಮ್
ಬಟ್ ಎಲ್ಲ ಅಂಬರೀಷ್ ಸಿನಿಮಾಗಳು ನೋಡ್ತಿದ್ದೆ, ಊರ ಜೊತೆ ಫ್ರೆಂಡ್ಸ್ ಜೊತೆ. ನನ್ನ ಕ್ಲಾಸಿಗೆ ನಂಬರ್ ಒನ್ ಟಾಪರು.
ಹ್ಮ್
ಬಟ್ ಈ ವಿಷಯ ಬಂದ್ರೆ ಚಪ್ಪರು.
ಹ್ಮ್ ಓಕೆ.
ಅಂಬರೀಷ್ಗೋಸ್ಕರ ಹೊಡೆದ ಹೊಡೆದಾಡಿದ್ದು, ಜಗಳ ಆಡಿದ್ದೆ ಎಲ್ಲ ಅಂದ್ರೆ ಅಷ್ಟೊಂದು ಇಷ್ಟಪಡ್ತಿದ್ದೆ.
ಹ್ಮ್.
ಬಟ್ ಕೊನೆಗೆ ಒಂದ್ ಒಂದಿನ ನಾನೇ ಜರ್ನಲಿಸ್ಟ್ ಆಗಿ ಅಂಬರೀಷ್ ಅವರ ಹುಟ್ಟು ಹಬ್ಬದ ದಿನ ಅವ್ರ ಮನೆಗೆ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಂಡ್ ಬರ್ತೀನಿ ಅಂತ ಜನ್ಮದಲ್ಲಿ ಅನ್ಕೊಂಡಿರ್ಲಿಲ್ಲ.
ಓಕೆ.
ಅದು ಯಾವತ್ತು ನಿಜ ಆಯ್ತಲ್ಲ ಅವತ್ತು ನಂಗೆ ಸಖತ್ ಖುಷಿ ಆಗುತ್ತೆ. ಒಂಥರ ಈ ಫೀಲ್ಡಿಗೆ ಬಂದಿದ್ದಕ್ಕೂ ಸಾರ್ಥಕ ಅಂತ ಅನ್ಸ್ಬಿಡ್ತು. ಸೊ ಹಂಗಾಗಿ ಸಣ್ಣನಿದ್ದಾಗಿಂದ ನನಗೆ ಅಂಬರೀಷ್ ಇಷ್ಟ.
ಹ್ಮ್.
ಈಗಿನ ಜನರೇಷನ್ ತಕ್ಕಂಗೆ ಹೇಳ್ಬೇಕಂದ್ರೆ ನಂಗೆ ಶಿವಣ್ಣ ಇಷ್ಟ.
ಶಿವರಾಜ್ ಕುಮಾರ್ ಅಷ್ಟೇ.
ಅದೇ ಶಿವಣ್ಣ ಆ, ಇದು ಎಷ್ಟು ಇದು ಅಂದ್ರೆ ಹ್ಮ್, ನೀನ್ ಶಿವಣ್ಣ ಸಿನಿಮಾಗ್ ಮಾತ್ರ ಸ್ವಲ್ಪ ಮಾರ್ಜಿನ್ ಕೊಟ್ಟು ಬರೀತೀಯ ಅಂತೆಲ್ಲ ಹೇಳೋರು ಇದಾರೆ.
<laughs> ನಿಜಾನ ಅದು?
ಇಲ್ಲ, ಆ, ಅದು ನಿಜ ಅಲ್ಲ. ಇನ್ ಇನ್ಫ್ಯಾಕ್ಟ್ ಅಂದ್ರೆ ಅ- ಅ- ಅದೇ ಸೇಮ್ ಎಕ್ಸಾಂಪಲ್, ಈ ದರ್ಶನ್ ಅವ್ರದ್ದು ಹೆಂಗೆ ಎಷ್ಟೊಂದು ಒಳ್ಳೆ ಸಿನಿಮಾ ಬರ್ದಿ ಚೆನ್ನಾಗಿದೆ ಅಂತ ಬರ್ತಿದ್ ನಾನು. ಶಿವಣ್ಣ ಒಂದು ಎಷ್ಟೋ ಸಿನಿಮಾ ಚೆನ್ನಾಗಿಲ್ಲ ಅಂತ ಬರ್ತಿದ್ದೆ.
ಅವಾಗ ಶಿವಣ್ಣ ಫೋನ್ ಮಾಡಿದ್ರೆ?
ಹಾ, ಇಲ್ಲ, ಒಂದೇ ಒಂದ್ಸಲ ಅವರು ನನಗೋಸ್ಕರ ಅಂತಲ್ಲ, ಸುವರ್ಣ ಚಾನಲ್ ಅಲ್ಲಿ ಕನ್ನಡ ಪ್ರಭದಲ್ಲಿ ಯಾವ್ದೋ ಇಂಟರ್ವ್ಯೂಗೋಸ್ಕರ ಬಂದಿದ್ರು. ಅದು ಹರ್ಟ್ ಆಗಿರೋದು ಯಾರಿಗೆ ಅಂದ್ರೆ ಅದರ ಡೈರೆಕ್ಟರ್ಗೆ. ಅವರು ಸ್ವಲ್ಪ ಹಾಕೊಟ್ಟಿದ್ದಾರೆ.
ಹ್ಮ್.
ಅವಾಗ ಅಂದ್ರೆ ಸುಮ್ ನನ್ ಜೊತೆ ಮಾತಾಡಿದ್ರು, ನಾನು ಏ, ಕಷ್ಟಪಟ್ಟು ಮಾಡಿರ್ತೀಯ ಅಂದ್ರೆ ಪಾಪ ಎಷ್ಟು ಡೀಸೆಂಟ್ ಆಗಿ ಮಾತಾಡಿದ್ರು ಅಂದ್ರೆ ಶಿವಣ್ಣನ ರೇಂಜಿಗೆ ಒಂದು ಅವಾಗ ಹಾಕೋ ತರನೇ ಮಾತಾಡ್ಬೋದಿತ್ತು.
ಹ್ಮ್. ಹ್ಮ್.
ಅವಸಕ್ಕ ಅಲ್ದಿದ್ರು ಒಂದು ಗತ್ತಲ್ಲಿ ಮಾತಾಡ್ಬೋದಿತ್ತು.
ಹ್ಮ್.
ಬಟ್ ಅವ್ರಂಗ್ ಮಾತಾಡ್ಲಿಲ್ಲ. ತುಂಬಾ ಆ, ಅಭಿಮಾನಿ ಅಂತ ಅಂದ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಅಂತ. ಅದನ್ನು ನಾನು ಬಾಯ್ಬಿಟ್ಟು ಹೇಳಿಲ್ಲ. ನನ್ನ ಪಕ್ಕದಲ್ಲಿದ್ರೆ ನನ್ನ ಸಹೋದ್ಯೋಗಿ ಒಬ್ರು ಹೇಳಿ, ಸರ್ ನಿಮ್ ಫ್ಯಾನ್ ಅವರು ಅಂತ.
ಹ್ಮ್.
ಅವ್ರು ಬಂದಿರೋದು ನನ್ ನಮ್ ಸಿನಿಮಾಗೆ ನೆಗೆಟಿವ್ ಬರ್ತಿದ್ಯಾ ಅಂತ ಕೇಳಕ್ಕೆ.
ಓಕೆ.
ಆ, ಬೆಳ್ಳಿ ಅನ್ನೋ ಸಿನಿಮಾ.
ಬೆಳ್ಳಿ.
ಹ್ಮ್.
ಓಕೆ ಓಕೆ ಮುಸ್ಸಂಜೆ ಮಹೇಶ್ ಅವ್ರದ್ದು. ಸರಿ, ಹೀರೋ
ಅವ್ರು ಏನು ಅನ್ಲಿಲ್ಲ ಅಷ್ಟೊಂದು. ಏನಿಲ್ಲ ಸರ್, ಕಷ್ಟಪಟ್ಟು ಮಾಡಿರ್ತೀವಲ್ಲ, ಸ್ವಲ್ಪ ನಿಮ್ ಕಡೆಯಿಂದ ಒಂದು ಸಪೋರ್ಟ್ ಬೇಕು ಅಂತೆಲ್ಲ ಅಂತಂದ್ರು. ಆಮೇಲೆ ಅವ್ರ ಜೊತೆ ಒಂದು ಫೋಟೋ ಅವತ್ತು ತಗೊಂಡಿದ್ದು ಇದೆ ನನ್ನ ಹತ್ರ.
ಇವಾಗ ಹೀರೋಗಳು ನಿಮಗೆ ಫೋನ್ ಮಾಡ್ತಿರ್ಲಿಲ್ಲ, ಏನೋ ಮಾಡ್ತಿರ್ಲಿಲ್ಲ.
ಅಪರೂಪದ. ಹ್ಮ್
ಡೈರೆಕ್ಟರ್ಗಳು ಫೋನ್ ಮಾಡೋರ, ನಮ್ಮ ಸಿನಿಮಾ ಬಗ್ಗೆ ಯಾಕೆ ಈ ರೀತಿ ಬರ್ತಿದ್ದೀರಾ ಅಂತ ಮಾಡೋರ?
ಹ್ಮ್ ರಾತ್ರಿ ಎಲ್ಲ ಚರ್ಚೆ, ಚರ್ಚೆ ಅಲ್ಲ ಜಗಳ,
ಹೌದಾ? ತುಂಬಾ ಫೋನ್ ಮಾಡಿ ಡೈರೆಕ್ಟರ್ ಯಾರು ನಿಮಗೆ?
ಬೇಡ ಹೆಸರುಗಳು ಬಟ್ ಆ ಮೆಸೇಜ್ಗಳು ಒಬ್ಬರ ಜೊತೆಗಂತೂ ಒಂದ್ ದಿವಸ ರಾತ್ರಿ ಎಲ್ಲ ಜಗಳ ಆಡಿದ್ವಿ.
ಸರಿ, ಅಂದ್ರೆ ಬಂದಿದ್ದ ಫೋನ್ಗಳು.
ಜಗಳ ಅಂದ್ರೆ ಮೆಸೇಜ್ ಅಲ್ಲಿ, ಅಂದ್ರೆ ಅವ್ರು ಇವಾಗ ಚೆನ್ನಾಗಿದ್ದಾರೆ ಅಂದ್ರೆ ಆ ಮೊಮೆಂಟ್ ಅಲ್ಲಿ ತುಂಬಾ ಸಲ ಹಂಗಾಗುತ್ತೆ.
ಹ್ಮ್.
ಅಂದ್ರೆ ಅವ್ರು ಆ ಟೈಮಲ್ಲಿ ಒಪ್ಕೊಳಕ್ ತಯಾರಿರಲ್ಲ. ಒಂದ್ ಸಿನಿಮಾ ಹೇಳ್ತೀನಿ, ಆ ಸಿನಿಮಾ ಚೆನ್ನಾಗಿಲ್ಲ ಅಂತ ಬರ್ದೆ ನಾನು. ಆ ಡೈರೆಕ್ಟರ್ ನನ್ನ ಅವಾಗ ಬೈಕೊಂಡ್ರು.
ಹ್ಮ್.
ಅದಾಗಿ ಒಂದ್ ನಾಲ್ಕೈದು ವರ್ಷ ಆದ್ಮೇಲೆ ಅವರೇ ಹೇಳಿದ್ರು ನಾನು ಆ ಸಿನಿಮಾ ಮಾಡಬಾರ್ದಿತ್ತು ಯಾವುದೇ ಇಂಟರ್ವ್ಯೂ ಅಲ್ಲಿ. ನಾನು ಅದನ್ನೇ ಹೇಳಿದ್ದೆ ಅವತ್ತು.
ಹಾಂ. <laughs> ಓಕೆ. ಆಮೇಲೆ ಇನ್ನೊಂದು ಹರಿ ಪರಾಕ್ ಬಗ್ಗೆ ನಾನು ಸುಮಾರು ಜನರ ಹತ್ರ ತಿಳ್ಕೊಂಡಿರೋ ಒಂದು ವಿಷಯ, ಕವರ್ ಮುಟ್ಟಲ್ಲ ಇವರು.
ಹೌದು.
ಕವರ್ ಮಾಡ್ತಾರೆ, ಸರಿನಾ ಅದು?
ಹ್ಮ್.
ಅಂದ್ರೆ ಇವಾಗ ನಾನು ನಾನು ಕೇಳ್ದೆ ಈಗ ಏನಾಗುತ್ತೆ ಅಂದ್ರೆ, ಇವಾಗ ಕ್ಲಾಸಲ್ಲಿ ಎಲ್ಲರೂ ಕಾಪಿ ಹೊಡಿತಾ ಇರ್ತಾರೆ, ನಾನೊಬ್ಬ ಮಾತ್ರ ಬರಿತೀನಿ, ನಾನು ನೋಡ್ಕೊಳ್ಳದೆ ಬರೀತೀನಿ ಅಂತಾರೆ, ಅವನ ಮೇಲೆ ಪ್ರೆಷರ್ ಜಾಸ್ತಿ ಇರುತ್ತಲ್ವ?
ಕಷ್ಟ ಅಂದ್ರೆ ಕಷ್ಟ ಏನಿಲ್ಲ, ಬಟ್ ನಮಗೆ ಆ ಥರ ಆಗೋದು ಕಷ್ಟ. ಈಗ ಹೇಳ್ದಲ್ಲ, ಕವರು, ಗಿಫ್ಟು ಇಸ್ಕೊಳೋದು, ದುಡ್ಡು ದುಡ್ಡು ಇಸ್ಕೊಂಡು ವಿಮರ್ಶೆ ಬರೆಯೋದು, ಇಂಥದ್ದೆಲ್ಲ ಇರುತ್ತೆ, ಇಲ್ಲ ಅಂತ ಹೇಳೋದು ಇದೆ. ಬಟ್ ನಮ್ಗೆ ಹಂಗಿರೋಕ್ಕೆ ಕಷ್ಟ ಆಗುತ್ತೆ.
ನಿಮ್ಮಂಥವ್ರು ಈ ಫೀಲ್ಡಲ್ಲಿ ಸ್ವಲ್ಪ ವಿರಳ.
ಗೊತ್ತಿಲ್ಲ, ನಾನು ಹೇಳ್ಬಾರ್ದು, ಹೇಳ್ಕೋಬಾರ್ದು.
ಇಲ್ಲ, ಯಾಕಂದ್ರೆ ನಾನು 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 ತಿಳಿದಿರೋ ಮಟ್ಟಿಗೆ ಸ್ವಲ್ಪ ವಿರಳನೇ ಈ ಫೀಲ್ಡಲ್ಲಿ ಇರೋದು.
ಬಟ್ ಆ ಕಾರಣಕ್ಕೋಸ್ಕರನೂ ನನ್ನನ್ನ ನನ್ನ ಮೇಲಿರೋ ಗೌರವ ಅದು ಒಂದ್ ಸ್ಟೆಪ್ ಜಾಸ್ತಿ ಇದೆ.
ಅದೇನಾದ್ರು ಇವಾಗ ಇವಾಗ ನೀವು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದ ಆಚೆ ಬರಲಿಕ್ಕೆ ಇದು ಏನಾದ್ರು ಕಾರಣ ಆಯ್ತಾ?
ಇಲ್ಲ, ಹಂಗೇನಿಲ್ಲ, ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತಿರ್ಲಿಲ್ಲ.
ಹಂಗೆ.
ಬಟ್ ಸ್ಟಾರ್ಟಿಂಗ್ ಅಲ್ಲಿ ಬೇಜಾರಾಗ್ತಿತ್ತು, ಒಪ್ಕೋತೀನಿ. ದುಡ್ಡು ಅನ್ನೋದು ಎಲ್ಲರಿಗೂ ಬೇಕು. ನಮ್ಮಪ್ಪನೂ ಮೇಷ್ಟ್ರು, ದೊಡ್ಡ ಏನು ಸಾಹುಕಾರರಲ್ಲ ಅಥವಾ ಆಸ್ತಿ ಮಾಡಿ ಇಟ್ಟಿದ್ದಿಲ್ಲ, ನನಗೆ ಸಿಕ್ಕಾಪಟ್ಟೆ ದುಡ್ಡಿದೆ ಅನ್ನೋ ಥರ ಅಲ್ಲ, ನನಗೆ ದುಡ್ಡಿನ ಮೇಲೆ ಆಸೆ ಇಲ್ಲ ಅಂತಲ್ಲ.
ಹ್ಮ್
ಬಟ್ ನಾನು ದುಡ್ ದುಡಿಬೇಕಷ್ಟೇ, ನಾನು ಕೆಲಸ ಮಾಡಿ ಎಷ್ಟಾದ್ರೂ ಬರಲಿ.
ಹ್ಮ್
ಬಟ್ ಈ ಲಂಚ ಥರದ್ದು ಕೆಲಸ ಅಥವಾ ಕಮಿಷನ್ ಥರದ್ದು ಕೆಲಸ, ಅದು ನಾನು ದುಡ್ಡಾಗ ಅನ್ಸಲ್ಲ, ಅದು ನನ್ನ ದುಡ್ಡು ಅಂತ ಅನ್ಸಲ್ಲ.
ಹ್ಮ್
ಈಗ ಆ ದುಡ್ಡಲ್ಲಿ ತಗೊಂಡೋಗಿ ನನ್ನ ಹೆಂಡತಿ ಮಕ್ಳಿಗೆ ಏನೋ ಕೊಡ್ಸೋದು, ಅದು ನಾನು ಕಂಫರ್ಟಬಲ್ ಇರಲಿಲ್ಲ.
ಹ್ಮ್ ಈಗ ಇತ್ತೀಚೆಗೆ
ಅಥವಾ ಮದುವೆ ಮುಂಚೆನೂ ಅಷ್ಟೇ, ಅಂದ್ರೆ ನಾನು ಈಗ ಏನಾದ್ರು ತಗೊಂಡ್ರು ನಾನ್ ತಗೊಂಡಿದ್ದು ಅನ್ನೋದಕ್ಕೂ ನನ್ಗೆ ಯಾರು ಕೊಡ್ಸಿದ್ದು ಅನ್ನೋದಕ್ಕೂ ವ್ಯತ್ಯಾಸ ಇರುತ್ತೆ ಎರಡು.
very very true very true, correct correct. ಇಲ್ಲ, ಬಟ್ ಇತ್ತೀಚೆಗೆ
ಅದು ಪ್ರೀತಿಯಿಂದ ಈಗ ಫ್ಯಾಮಿಲಿಯಲ್ಲಿ ಗಿಫ್ಟ್ ಕೊಡ್ಸೋದು, ಹಾಗೆ ನಾವು ಅಣ್ಣ ಏನೋ ಕೊಡ್ಸೋದು ಅಂದ್ರೆ ಅದ್ರ ಅದ್ರ ಬೆಲೆ ಬೇರೆ. ಹೊರಗಿನವ್ರು ಕೊಡ್ಸಿದ್ರೆ ಅದಕ್ಕೊಂದು ಕಾರಣ ಇರುತ್ತೆ, ಲೆಕ್ಕಾಚಾರ ಇರುತ್ತೆ, ಅಲ್ಲಿ ನಾನೇನೋ ಫೇವರ್ ಮಾಡ್ಬೇಕಾಗುತ್ತೆ, ಆಮೇಲೆ ಅವ್ರ ಎದುರಿಗೆ ಎಲ್ಲರಿಗೆ ಎಲ್ಲೇ ಸಿಕ್ಕಿದ್ರು ತಲೆ ಬಗ್ಗಿಸ್ಬೇಕಾಗುತ್ತೆ, ಅಣ್ಣ ಅಣ್ಣ ಅನ್ಕೊಂಡು ಮಾತಾಡ್ಬೇಕಾಗುತ್ತೆ.
ಪ್ಯಾಕೇಜ್ ಅನ್ನೋದು ಈ ಇಂಡಸ್ಟ್ರಿಯಲ್ಲಿ ಭಾಳ ಆಗೋಗಿದೆಯಪ್ಪ. ಪ್ಯಾಕೇಜ್ ಇದೆ, ಯಾಕಂದ್ರೆ ನಾನು ಸಿನಿಮಾ ರಂಗದಲ್ಲಿ ನಾನು ಓಡಾಟ ಇರೋದಕ್ಕೆ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಪ್ಯಾಕೇಜ್ ಅಂತ ಮಾತಾಡ್ತಾರೆ ಈಗ.
ಹ್ಮ್.
ಅದು ಎಷ್ಟು ಮಟ್ಟಿಗೆ ಸರಿ ನಿಮ್ಮ ಪ್ರಕಾರ?
ಅದ್ರಲ್ಲಿ ಎರಡ್ ತರ ಇರುತ್ತೆ. ಅಂದ್ರೆ ಒಂದು ಪ್ರಮೋಷನ್ ಅಂತ ಹೆಸರಲ್ಲಿ ಮಾಡ್ತಾರೆ, ಇನ್ನೊಂದು ಇದು ಪೇಯ್ಡ್ ರಿವ್ಯೂಗಳು ಇದು ಅಂತ.
ರಿವ್ಯೂಸ್.
ಈ ಪ್ರಮೋಷನ್ ಗೊತ್ತಿಲ್ಲ, ಕೆಲವರು ಹೇಳೋ ಪ್ರಕಾರ ಅವರು ಅಷ್ಟೊಂದು ದುಡ್ಡು ಬಿಸ್ನೆಸ್ ಅದು, ಅವ್ರ ಬಿಸ್ನೆಸ್ ನಾವು ಪ್ರಮೋಟ್ ಮಾಡ್ತಾ ಇದೀವಿ, ಸೊ ನಮಗೆ ಕೊಡ್ಲಿ ದುಡ್ಡು, ಅದ್ರಲ್ಲಿ ಏನ್ ತಪ್ಪು ಅನ್ನೋ ಥರ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಸಮರ್ಥನೆ ಮಾಡ್ಕೊಳೋದು. ಕೆಲವು ಪತ್ರಿಕೆಗಳು, ಚಾನೆಲ್ಗಳು ಅದನ್ನ ಅಫಿಷಿಯಲ್ ಆಗೇ ಮಾಡ್ತಿದ್ದಾರೆ.
ಯಾಕೆಂದ್ರೆ ಇವತ್ತು ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಇರೋದ್ರಿಂದ ನೋಡಿ, ಇವಾಗ ಎಷ್ಟೊಂದು ಜನ ಪತ್ರಿಕೆ ಓದ್ಬಿಟ್ಟು ಸಿನಿಮಾ ಚೆನ್ನಾಗಿರ್ಬೋದು ಥಿಯೇಟರ್ ಹೋಗಿರೋರು ಇದ್ದಾರೆ.
ಹ್ಮ್ ಹ್ಮ್
ಆಚೆ ಬಂದು ನೀವು ಯಾರು ಹಿಂಗೆ ಬರೋದು ಹಿಂಗೆ ಮಾಡಿದಾನೆ, ಉಲ್ಟಾ ಐತೆಲ್ಲ ಅಂತ ಹೇಳಿರೋರು ಇದ್ದಾರೆ.
ಹ್ಮ್.
ಯೂಟ್ಯೂಬಲ್ಲಿ ಇನ್ ಕೇಸ್ ನೀವು ನೋಡಿದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹೀರೋ ಎಷ್ಟಿಲ್ಲ ಇಷ್ಟ ಆಗ್ಲಿಲ್ಲ ಅಂತ ಹೇಳಿದ್ರೆ ಆತನ ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಚೆನ್ನಾಗಿಲ್ಲ ಅಂತ ಹೇಳ್ತಿರ್ತಾರೆ.
ಹಾ,
ಹೀರೋ ಸಿನಿಮಾ ಬಂತ ಬೇರೆ ಹೀರೋ ಅಭಿಮಾನಿಗಳೆಲ್ಲ ಅದನ್ನ ಸೊ ಸೊ
ಹಾ, ಅದು ಪರ್ಸನಲ್ ಗ್ರಡ್ಜ್ ಇಟ್ಕೊಂಡು ಮಾಡೋರು, ಆಮೇಲೆ ಪರ್ಸನಲ್ ಕಾರಣಕ್ಕೋಸ್ಕರ ಅವ್ರು ಫೇವರ್ ಮಾಡೋರು ಎರಡೂ ಇದೆ.
ಸೊ ವಿಮರ್ಶೆ ಅನ್ನೋದು ಪರ್ಸನಲ್ ಆಗೋಗಿದೆ ಅಲ್ವಾ ಈಗ?
ಅಲ್ಲಿ ಹಾ, ಅಲ್ಲ ಅದು ಬರುತ್ತೆ. ಅಂದ್ರೆ ಬರೀ ದುಡ್ಡೊಂದೇ ಕಾರಣ ಅಲ್ಲ, ಅಂದ್ರೆ ಇವ್ರು ನನಗೆ ಕ್ಲೋಸು, ಇವ್ರು ನನಗೆ ಆತ್ಮೀಯರು ಅನ್ನೋ ಕಾರಣಕ್ಕೋಸ್ಕರ ಮಾಡೋದು ಇದೆ.
ಹ್ಮ್ ಆತ್ಮೀಯರು ಚೆನ್ನಾಗಿಲ್ದಿರೋ ಸಿನಿಮಾನ ಚೆನ್ನಾಗಿದೆ ಅಂತೀನಿ, ನನಗೆ ಆಗಲ್ಲ ಇವರು ಅಂದ್ರೆ ನನ್ನ ಹೀರೋಗ ಆಗಲ್ಲ ಇವನು, ಇವನು ಕಾಂಪಿಟೇಟರ್, ಒಂದು ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ.
ಹಾ ಹೌದು. ಹಾ, ಇವ್ರು ಚೆನ್ನಾಗಿದ್ರು ಚೆನ್ನಾಗಿಲ್ಲ. ಹ್ಮ್, ಚೆನ್ನಾಗಿಲ್ಲ. ಬಟ್ ಅದೇನಾಗುತ್ತೆ, ಯಾರಾದ್ರೂ ಬಂದು ಪ್ರಶ್ನೆ ಕೇಳಿದ್ರೆ ಆ ಸಿನಿಮಾ ಡಬ್ಬಾ ಸಿನಿಮಾ ಅಂತ ಬರ್ತೀಯಲ್ಲಪ್ಪ, ಅದ್ ನೂರ್ ದಿನ ಓಡ್ಸುತ್ತಾನೆ ಅಂತ ಕೇಳಿದ್ರೆ ನಿಮ್ಗೆ ತಲೆ ಎತ್ಕೊಂಡು ಮಾತಾಡಕ್ಕಾಗತ್ತಾ? ಅಥವಾ ಅದ್ರ ಉಲ್ಟಾ ಆದ್ರೂನು ನಿಮ್ಗೆ ಮಾತಾಡಕ್ಕಾಗಲ್ಲ. ಈಗ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಅದಕ್ಕೆ ತುಂಬಾ ಸಲ ವಿಮರ್ಶೆ ಮಾಡುವಾಗ ಚೆನ್ನಾಗಿದೆ ಅಂತ ಹೇಳಿದಾಗ ಸ್ಪೆಷಲಿ, ಆಮೇಲೆ ಕೆ- ಕೆಲವು ಕ್ವಾಲಿಟಿ ಸಿನಿಮಾಗಳಿರ್ತವೆ, ಅಂದ್ರೆ ಅದು ನಮಗೆ ಗೊತ್ತಾಗ್ಬಿಡುತ್ತೆ. ಆ, ಅಂದ್ರೆ ಈ ಕಾಮನ್ ಆಡಿಯನ್ಸ್ ನೋಡಲ್ಲ ಇದು, ಈ ಸಿನಿಮಾ ಓಡಲ್ಲ. ಸೊ ಅಂತ ಟೈಮಲ್ಲಿ ನಾನು ಕಮರ್ಷಿಯಲ್ ಆಗಿ ಸಕ್ಸಸ್ ಆಗೋದು ಡೌಟ್ ಅಂತಾನೆ ಹೇಳ್ಬಿಡ್ತೀನಿ.
ಹ್ಮ್ ಇಲ್ಲ, ಈಗ ಸುಮಾರು ಒಂದು ಹದಿನೈದು ವರ್ಷದಿಂದ ವಿಮರ್ಶೆ ಮಾಡ್ತಾ ಇದ್ದೀರಾ ಹರಿ ನೀವು.
ಹ್ಮ್.
ಎರಡ್ ಸಾವಿರದ ಒಂಬತ್ತರಿಂದ ಸ್ಟಾರ್ಟ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇದು ಸಿನಿಮಾದ ಗುಣಮಟ್ಟ ಯಾವ ರೀತಿ ಬರ್ತಾ ಇದೆ ಕನ್ನಡದಲ್ಲಿ, ಏನ್ ಅನ್ನಿಸ್ತಾ ಇದೆ ಈಗ?
ಟೆಕ್ನಿಕಲಿ ಮಾತಾಡೋದಾದ್ರೆ ಇಂಪ್ರೂವ್ ಆಗಲೇಬೇಕು, ಅದು ಟೈಮ್. ಈಗ ನೈನ್ಟೀನ್ ಏಯ್ಟೀಸಲ್ಲಿ ಇದ್ದಿದ್ದ ಥರದ ಸಿನಿಮಾಗಳು ಇವಾಗ ಬರಲ್ಲ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದ ಸಿನಿಮಾಗಳು ಇವತ್ತಿನ ಸಿನಿಮಾಗಳು ಟೆಕ್ನಿಕಲಿ ತುಂಬ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಕಡೆಗೂ ಒಟ್ಟು ಸಿನಿಮಾ ಕಂಟೆಂಟ್ ಅಂತ ಬಂದಾಗ ಅವತ್ತು ಮಾಡಿದ ಯಾವುದೋ ಒಂದು ಸಿನಿಮಾನ ಇವತ್ತು ಚೆನ್ನಾಗಿ ಮಾಡಿದ್ರೆ ಓಡುತ್ತೆ.
ಹ್ಮ್
ಬಟ್ ನಮ್ಮವರು ಅತಿಯಾಗಿ ಟೆಕ್ನಾಲಜಿ ಹಿಂದೆ ಬಿದ್ದಿದ್ದಾರೆ ಅಂತ, ಅದು ಕನ್ನಡ ಚಿತ್ರರಂಗ ಒಂದೇ ಹೇಳ್ತಿಲ್ಲ ನಾನು, ಇಡೀ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಏನಾಗಿದೆ ಟೆಕ್ನಾಲಜಿ ಮೇಲೆ ಒಂದು, ಬಜೆಟ್ ಮೇಲೆ ಒಂದು.
ಹ್ಮ್
ಹಿಂದಿಯಲ್ಲಂತೂ ಏನು ಮುನ್ನೂರು ನಾನ್ನೂರು ಕೋಟಿ ಹಾಕ್ಬೇಕು, ಇನ್ನೂರು ಮುನ್ನೂರು ಕೋಟಿ ಹಾಕ್ಬೇಕು, ಹೀರೋಗಳಿಗೆ ಎಷ್ಟೋ ಕೋಟಿ.
ಹೌದು ಹೌದು ಹೌದು.
ಹಂಗಾಗ್ಬಿಟ್ಟು ಬಜೆಟ್ ಮೇಲೆ ಮತ್ತೆ ಟೆಕ್ನಿಕಲ್ ಆಸ್ಪೆಕ್ಟ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದೆ ಅಂತ ಅನಿಸ್ತಾ ಇದೆ ಈಗಿನ ಕಾಲದಲ್ಲಿ. ಕಂಟೆಂಟ್ ಕಡಿಮೆ ಇದ್ರೂ ನಡೆಯುತ್ತೆ ಅನ್ನೋ ಥರದ್ದು. ಅಂದ್ರೆ ಒಳ್ಳೆ ಬರಹಗಾರರು ತುಂಬಾ ಕಡಿಮೆ ಸಿನಿಮಾಗಳಲ್ಲಿ ಸಿಗ್ತದೆ.
ಸಿನಿಮಾ ಓಡ್ತಿಲ್ವಲ್ಲ ಯಾಕೆ? ಸುಮಾರು ಸಿನಿಮಾಗಳು ಓಡ್ತಾ ಇಲ್ಲ ಈಗ. ಯಾವ್ದೋ ಕಾಮನ್ ಆಗಿ ಹೇಳ್ತಾ ಇದ್ದಾರೆ ಈಗ, ಥಿಯೇಟರ್ಗೆ ಜನ ಬರ್ತಿಲ್ಲ, ಕನ್ನಡ ಸಿನಿಮಾ ನೋಡ್ತಿಲ್ಲ,
ಅದಕ್ಕೊಂದೇ ಉತ್ತರ, ಸಿನಿಮಾ ಚೆನ್ನಾಗಿರಲ್ಲ, ಅದಕ್ಕೆ ಓಡಲ್ಲ.
ಸಿನಿಮಾ ಚೆನ್ನಾಗಿ ಚೆನ್ನಾಗಿದ್ರೆ ಬರ್ತಾರೆ.
ಆಮೇಲೆ ಒಂದು ಟಾರ್ಗೆಟ್ ಆಡಿಯನ್ಸ್ ಅಂತ ಇರುತ್ತೆ. ನಾನು ಅದಕ್ಕೆ ಆವಾಗಲೇ ಹೇಳಿದ್ನಲ್ಲ, ಅಂದ್ರೆ ಚೆನ್ನಾಗಿದೆ ಬಟ್ ಓಡಲ್ಲ ಅಂತ ಹೇಳಿರ್ತೀನಿ ಅಂತ. ಅದು ಏನಕ್ಕೆ ಏನಕ್ಕೂ ಆಗುತ್ತೆ. ಅಂದ್ರೆ ನೀವು ಯಾವುದೋ ಒಂದು ಕಾಂಪ್ಲೆಕ್ಸ್ ವಿಷಯ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತೀರಿ, ಅದು ಆಟೋ ಓಡಿಸೋನ್ಗೆ ತರಕಾರಿ ಮಾರೋನ್ಗೆ ಡೈಜೆಸ್ಟ್ ಆಗಲ್ಲ. ಅದರ ಅರ್ಥ ನಿಮ್ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ, ನಿಮ್ ಸಿನಿಮಾ ಓಡಿಲ್ಲ. ಯಾಕಂದ್ರೆ ಅವನಿಗೆ ಅದು ಅರ್ಥ ಆಗಲ್ಲ, ಅಥವಾ ಅವನಿಗೆ ಅದು ಇಷ್ಟ ಆಗಲ್ಲ, ಅರ್ಥ ಆಗಲ್ಲ ಜೊತೆಗೆ ಇಷ್ಟ ಆಗಲ್ಲ.
ಕನ್ನಡ ಸಿನಿಮಾ ಮುತುವರ್ಜಿ ವಹಿಸಿ ನೋಡೋದೇ ಅವರು.
ಹಾ, ಈ ಸುಮ್ಮನೆ ನಾಲ್ಕು ಜನದಿಂದ ಬೆಂತಟ್ಸ್ಕೊಳಕ್ಕೋಸ್ಕರ ಸಿನಿಮಾ ಮಾಡೋದ್ರಿಂದ ಉಪಯೋಗ ಇಲ್ಲ.
ಕರೆಕ್ಟ್. ಹ್ಮ್.
ನೀನು ನಾನು ಟೆಕ್ನಿಕಲಿ ಆ ಸ್ಕ್ರೀನ್ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡಿದೆ, ಅದೇನೋ ಮಾಡಿದೆ, ಹೊಸ ಟೆಕ್ನಿಕ್ ಮಾಡಿದೆ, ಟೈಮ್ ಲೂಪ್ ಸಿನಿಮಾ ಮಾಡಿದೆ, ತೋರಿಸಿದೆ, ನಗ್ನಕೃತಿ ತೋರಿಸಿದೆ, ಬೇರೆ ಬೇರೆ ಆ್ಯಂಗಲ್ ಶಾರ್ಟ್ ಶಾರ್ಟ್ ಮಾಡಿದೆ, ಎಷ್ಟು ಕಷ್ಟಪಟ್ಟೆ ಗೊತ್ತಾ, ಇದು ಯಾವುದೂ ವರ್ಕ್ ಆಗಲ್ಲ. ನೋಡೋನಿಗೆ ಇಷ್ಟ ಆಯ್ತಾ ಇಲ್ವಾ ಅಷ್ಟೇ ವರ್ಕ್. ಆಮೇಲೆ ಅದು ಇದೆಲ್ಲ ಯಾರಿಗೆ ಇಷ್ಟ ಆಗುತ್ತೆ ಅಂದ್ರೆ ಸಿನಿಮಾ ರಂಗದೊಳಗೆ ಇದ್ಕೊಂಡು ಸಿನಿಮಾ ಮಾಡಬೇಕು ಅಂತ ಆಸ್ಪಿರೇಷನ್ ಇರುತ್ತಲ್ಲ, ಆ ಸಿನಿಮಾ ಆಸಕ್ತರು, ಸಿನಿಮಾ ಮಾಡುವ ಆಸಕ್ತರು, ಸಿನಿಮಾ ನೋಡುವ ಆಸಕ್ತರಲ್ಲ, ಅವರಿಗೆ ಅವ್ರ ಕಡೆಯಿಂದ ನಿಮ್ಗೆ ಸರ್ ಒಳ್ಳೆ ಎಫರ್ಟು ಸರ್ ಅಂತ ಹೇಳ್ಬೋದು, ಒಳ್ಳೆ ಎಕ್ಸ್ಪೆರಿಮೆಂಟ್ ಸರ್ ಅಂತ ಹೇಳ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಅದರಿಂದ ದುಡ್ಡು ಬರಲ್ಲ.
ಕರೆಕ್ಟ್ ಕರೆಕ್ಟ್. ಇತ್ತೀಚೆಗೆ ನೀವು ನೋಡಿದ್ರೆ ಪ್ಯಾನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಮುಂಚೆ ಪ್ಯಾನ್ ಕಾರ್ಡ್ ಅಂತಿತ್ತು, ಪ್ಯಾನ್ ಇಂಡಿಯಾ ಅಂತ ಎಲ್ಲರೂ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಒಳ್ಳೆ ಬೆಳವಣಿಗೆ ಕನ್ನಡದಲ್ಲಿ.
ಪಾನ್ ಇಂಡಿಯಾ ಅದು ಪಿ ಎ ಎನ್ ಪಾನ್ ಇಂಡಿಯಾ ಅಂತ ಆದ್ರೆ ನಮ್ಮ ಅಜಯ್ ದೇವ್ಗನ್, ಯಾರು ಅಕ್ಷಯ್ ಕುಮಾರ್ ಅವರೆಲ್ಲ ಬಂದ್ಬಿಡ್ತಾರೆ ವಿಮಲ್ ಹಾಕೊಂಡು.
ಇಲ್ಲ, ಯಾವ್ದಾದ್ರು ಒಳ್ಳೆ ಒಳ್ಳೆ ಬೆಳವಣಿಗೆ ಅದು. What you say about that?
Sir ನನಗೆ ಸಿನಿಮಾ ಆಗ್ಲೇ ಹೇಳಿದಂಗೆ ಬಜೆಟ್, ಒಳ್ಳೆ ಬಜೆಟ್ ಇದ್ರೆ ಮಾತ್ರ ಒಳ್ಳೆ ಸಿನಿಮಾ ಅನ್ನೋದು ಮೂರ್ಖತನ.